ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ರೋಟರಿ ಮತ್ತು ಇನ್ನರ್ವ್ಹೀಲ್ ಸಂಸ್ಥೆಗಳ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಜಮಖಂಡಿಯ ಮುತ್ತೂರ ರಸ್ತೆಯಲ್ಲಿರುವ ಪಂಚಮಸಾಲಿ ಸಮುದಾಯ ಭವನದಲ್ಲಿ ನಡೆಯಿತು. ಈ ಸಮಾರಂಭವನ್ನು ಬೀಮ್ಸ್ನ ಸಿಇಒ ಸಿದ್ದು ಹುಲ್ಲೊಳ್ಳಿ ಉದ್ಘಾಟಿಸಿದರು. ಸಮಾಜ ಸೇವೆಗೆ ಒತ್ತು. ಸಿದ್ದು ಹುಲ್ಲೊಳ್ಳಿ ಅವರು ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯ ದಾನ ಮಾಡುವುದನ್ನು ಕಲಿತಾಗ ಮಾತ್ರ ಉತ್ತಮ ವ್ಯಕ್ತಿಯಾಗಿ ಸಮಾಜದಲ್ಲಿ ಗುರುತಿಸಿಕೊಳ್ಳುತ್ತಾನೆ ಎಂದರು. ರೋಟರಿ ಸಂಸ್ಥೆಯು ಬಡವರಿಗೆ, ಅನಾಥರಿಗೆ, ದೀನದುರ್ಬಲರಿಗೆ ಸಹಾಯ ಮಾಡುವ ಗುಣವನ್ನು ಬೆಳೆಸುತ್ತದೆ. ಪರರ ಮಕ್ಕಳ ಸಾಧನೆಗಳನ್ನು ನಾವು ಸಂತೋಷಪಟ್ಟಾಗ ನಮ್ಮ ಮಕ್ಕಳು ಸಾಧನೆ ಮಾಡುತ್ತಾರೆ. ರೋಟರಿ ಸಂಸ್ಥೆಗೆ ಸೇರಿದ ಮೇಲೆ ಸಮಾಜದ ದೊಡ್ಡ ವ್ಯಕ್ತಿಯಾಗಿದ್ದರೂ ಇಲ್ಲಿ ಸಾಮಾನ್ಯ ವ್ಯಕ್ತಿಯಾಗುವಂತೆ ಇರುತ್ತಾರೆ ಎಂದು ಹೇಳಿದರು. ನಗರದಲ್ಲಿ ರೋಟರಿ ಸಂಸ್ಥೆಯು ಮಿನಿ ಬಸ್ ನಿಲ್ದಾಣ, ಡಯಾಲಿಸಿಸ್ ಸೆಂಟರ್ನಂತಹ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದೆ. ನಾವು ನೀಡುವ ದೇಣಿಗೆ ನಿಜವಾದ ಫಲಾನುಭವಿಗಳಿಗೆ ತಲುಪುವಂತೆ ನೋಡಿಕೊಳ್ಳಬೇಕು. ಸಂಸ್ಥೆಯ ಸದಸ್ಯರು ತಮ್ಮ ಹುಟ್ಟುಹಬ್ಬವನ್ನು ಅನಾಥ ಮಕ್ಕಳೊಂದಿಗೆ ಆಚರಿಸಿಕೊಳ್ಳಬೇಕು ಎಂದು ಸಿದ್ದು ಹುಲ್ಲೊಳ್ಳಿ ಸಲಹೆ ನೀಡಿದರು. ಬೆಳಗಾವಿಯ ರೋಟರಿಯನ್ ಆನಂದ ಕುಲಕರ್ಣಿ ಮಾತನಾಡಿ, ಜೀವನ ಶಾಶ್ವತವಲ್ಲ, ಇರುವುದರೊಳಗೆ ಸಹಾಯ, ದಾನ ಮಾಡಬೇಕು ಎಂದರು. ರೋಟರಿ ಸಂಸ್ಕಾರ, ಸಂಸ್ಕೃತಿ, ವಿಶ್ವಾಸಗಳನ್ನು ಬೆಳೆಸುತ್ತದೆ. ರೋಟರಿ ಸಂಸ್ಥೆಯು ಸುಮಾರು ಐವತ್ತು ಕೋಟಿ ಮಕ್ಕಳಿಗೆ ಪೋಲಿಯೋ ಮುಕ್ತಗೊಳಿಸಿದೆ. ಪ್ರತಿಯೊಬ್ಬ ಸದಸ್ಯರು ಮಾನವೀಯತೆಯ ಸ್ವಯಂ ಸೇವಕರಾಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಗೋಪಾಲಕೃಷ್ಣ ಪ್ರಭು, ಸುಭಾಷ್ ಕಾಸಿದ್, ವಿವೇಕಾನಂದ ಮಹಾಬಳಶೆಟ್ಟಿ, ಆರ್ಎಸ್ ಬಿರಾದಾರ್, ವಿನಯಕುಮಾರ ಸಿದ್ದಾರ್, ಚಂದ್ರಕಾಂತ ಜನವಾಡ, ಶ್ರೀಧರ್ ಕಾಕಂಡಕಿ ಉಪಸ್ಥಿತರಿದ್ದರು. ರೋಟರಿ ಸಂಸ್ಥೆಯ ನೂತನ ಅಧ್ಯಕ್ಷ ರಾಜಶೇಖರ ಕೊವಳ್ಳಿ ಮಾತನಾಡಿ, ಜಮಖಂಡಿ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡಿದ್ದು, ಮುಂದಿನ ಒಂದು ವರ್ಷದ ಅಧಿಕಾರ ಅವಧಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಅವುಗಳಲ್ಲಿ ಮುಖ್ಯವಾಗಿ ಅಂಬೇಡ್ಕರ್ ಬಸ್ ನಿಲ್ದಾಣವನ್ನು ನಿರ್ಮಿಸುವ ಯೋಜನೆ, ಗ್ರಾಮೀಣ ಪ್ರದೇಶಗಳಲ್ಲಿ ಎರಡು ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸುವುದು, ರೈತರ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ಗಳನ್ನು ಅಳವಡಿಸುವುದು ಮತ್ತು ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಲೈಸೆನ್ಸ್ ಕೊಡಿಸುವುದು, ರೋಟರಿ ಭವನದಲ್ಲಿ ಅಡುಗೆ ಕೋಣೆಗಳನ್ನು ನಿರ್ಮಾಣ ಮಾಡುವುದು, ಬನಶಂಕರಿ ಶಾಲೆಯನ್ನು ದತ್ತು ಪಡೆದುಕೊಂಡು ಅಭಿವೃದ್ಧಿಪಡಿಸುವುದು. ಇದಲ್ಲದೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಲು ಉದ್ದೇಶಿಸಿರುವುದಾಗಿ ರಾಜಶೇಖರ ಕೊವಳ್ಳಿ ತಿಳಿಸಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ.
ಗೋವಾಕ್ಕೆ ಹೋದ್ರೆ ಒಂದು ರೂಪಾಯಿ ಎಲ್ಲ ತಗೊಂಡು ಯಾಕಂದ್ರೆ ಡಬ್ಬಿ ಗಿಬ್ಬಿ ಚಕ್ಕೊಂಡು ಹೋಗೋದು ಸರಳ ಗೋವಾಕ್ಕೆ ಹೋಗಿ ಡಬ್ಬಿ ಎಲ್ಲ ಎಲ್ಲ ತಗೊಂಡು ಹೋಗ್ತಂದ್ರೆ ಒಂದ್ ಲಕ್ಷ ರೂಪಾಯಿ. ಆದ್ರೆ ಇಲ್ಲಿ ಏನೂ ಇಲ್ಲದೆ ಅದಕ್ಕಿಂತ ಹೆಚ್ಚು ಆನಂದ ಸಿಗ್ತದೆ ಜಮಖಂಡಿ ಕಾಂತಾರ ಅಂತ ಇಂಥ ಶ್ರೇಷ್ಠವಾದಂಥ ಜಾಗ ನನ್ನ ಜೀವನದಲ್ಲಿ ನನಗೆ ಎಲ್ಲೂ ಸಿಕ್ಕಿಲ್ಲ. ಅಷ್ಟು ಖುಷಿ ಮತ್ತು ಅಷ್ಟು ಆನಂದ.
ಅನ್ನುವಂಥ ಜಾಗ ಯಾವ್ದಾದ್ರು ಇದ್ರೆ ಅದು ಜಮಖಂಡಿ. ಮುಂದೆ ಇನ್ನೊಂದು ನಾನು ನಾನು ಕುಲಕರ್ಣಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ನಾ ಎರಡು ವರ್ಷ ಆಯ್ತು ರೋಟರಿ ಒಳಗೆ ಬೆಳಗಾವದಾಗ ನಾ ಅಷ್ಟೊಂದು ಭಾಗವಹಿಸೇ ಇಲ್ಲ. ಯಾಕೋ ನನಗೆ ಅಷ್ಟು ಹೆಚ್ಚು ಭಾಗವಹಿಸ್ಬೇಕಂತ ಅನ್ಸ್ತಾನೆ ಇಲ್ಲ. ಆದ್ರೆ ಇಲ್ಲಿ ಬಂದ್ರೆ ಆರ್ ಪಿ ನ್ಯಾಮಗೌಡರು ನಾವು ಜೊತೆ ಬಂದಿದ್ದಾರೆ ಅವರು. ಅವ್ರು ಏನಂತ ನಮ್ಗೆ ಹಿಡ್ಕೊಂಡು ಏನಂತಂದ್ರೆ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದು ಏನು ರೋಟರಿ ಜಾಯಿನ್ ಮಾಡಿಸ್ತಾರಲ್ಲ, ಒಂದ್ ಫ್ರೈಡೇನು ನಾವು ಮೀಟಿಂಗ್ ಮಿಸ್ ಮಾಡಲಿಲ್ಲ. ಅಷ್ಟೇನಂತಂದ್ರೆ ರೋಟರಿ ಜೊತೆ ನಾವು ಅವಿನಾಭಾವ ಸಂಬಂಧವನ್ನು ಉಳಿಸ್ಕೊಂಡಿವಿ. ಅದೇನೋ ಗೊತ್ತಿಲ್ಲ, ಜಮಖಂಡಿ ಮಣ್ಣಿನ ಗುಣನ ಹಂಗದ, ಅಲ್ಲಿ ಒಂದು ಶಕ್ತಿನ ಹಂಗದ, ಇಲ್ಲಿ ಒಂದು ತಾಕತ್ ಹಂಗದ. ಇಲ್ಲಿ ಏನ್ ಮಾಡ್ತೀರಿ ಮಾಡ್ರಿ, ಎಲ್ಲ ಸಕ್ಸಸ್ ಆಗ್ತದೆ. ಏನ್ ನಿಮಗೆ ಏನ್ ಅನ್ಸಲ್ಲ ಅದು ಮಾಡ್ರಿ, ಅದೆಲ್ಲವೂ ಏನಂದ್ರೆ ಸಕ್ಸಸ್ ಆಗ್ತದೆ. ಈ ನಮ್ಮೆಲ್ಲ ಪತ್ರಕರ್ತರ ಮಿತ್ರರಿಗೆ ಒಂದು ಮಾತನ್ನ ಹೇಳ್ತೀನಿ, ನೀವು ಯಾರಾದ್ರೂ ಒಬ್ರು ರೋಟರಿ ಮೆಂಬರ್ ನೀವು ಯಾರಾದ್ರೂ ಏನಂತಂದ್ರೆ ಮಲ್ಲಿಕಾರ್ಜುನ ಆಗಲಿ, ಶಿವಣ್ಣನಾಗಲಿ, ಏನಂದ್ರೆ ಎಲ್ಲ ಯಂಗ್ಸ್ಟರ್ಸ್ ನೀವು ಮಾತಾಡ್ಕೊಂಡು ಯಾರಾದ್ರೂ ಒಬ್ರು ಇಬ್ರು ರೋಟರಿ ಮೆಂಬರ್ ಆದ್ರಂದ್ರೆ ನಮಗೂ ಏನಂತಂದ್ರೆ ಇನ್ನಷ್ಟು ಸಪೋರ್ಟ್ ಸಿಗ್ತದ ನಿಮ್ಮಿಂದ ಏನಂದ್ರೆ ನಮಗೆ.
ಡಾಕ್ಟರ್ ಅಂಬೇಡ್ಕರ್ ಬಸ್ ನಿಲ್ದಾಣ, ಅಂಬೇಡ್ಕರ್ ಸರ್ಕಲ್ದಲ್ಲಿ ಅಂಬೇಡ್ಕರ್ ಬಸ್ ನಿಲ್ದಾಣವನ್ನು ಸಹ ಒಂದು ಅತ್- ಅತ್ಯುನ್ನತ ತಂತ್ರಜ್ಞಾನದ ಬಸ್ ನಿಲ್ದಾಣವನ್ನ ನಾವು ನಿರ್ಧರಿಸಲು ನಾನು ಒಂದು ನಿರ್ಧಾರ ಮಾಡಿದ್ದೇನೆ. ಅದರಂತೆ ಪ್ರಸಕ್ತ ಸಮಯದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಸಂಸ್ಥೆಯಲ್ಲಿರುವ ವೈದ್ಯರನ್ನ, ಇನ್ನರ್ ವೀಲ್ದಲ್ಲಿರುವ ವೈದ್ಯರನ್ನ ಕರೆದುಕೊಂಡು ಎರಡು ವೈದ್ಯಕೀಯ ಒಂದು ಶಿಬಿರಗಳನ್ನ ಎರಡು ಗ್ರಾಮೀಣ ಪ್ರದೇಶದಲ್ಲಿ ಮಾಡಲು ನಾನು ನಿರ್ಧರಿಸಿದ್ದೇನೆ. ಮತ್ತು ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ ರಿಫ್ಲೆಕ್ಟರ್ ಇರುವುದಿಲ್ಲ, ಇದರಿಂದ ಬಹಳ ಅಪಘಾತ ಆಕ್ಕವು. ಅದಕ್ಕೆ ಪ್ರಸಕ್ತ ವರ್ಷದಲ್ಲಿ ಕಬ್ಬಿನ ಹಂಗಾಮು ಚಾಲು ಆದ್ಮೇಲೆ ಎಲ್ಲ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಒಂದು ರಿಫ್ಲೆಕ್ಟರ್ಗಳನ್ನ ಅಳವಡಿಸಲು ನಾನು ಒಂದು ಚಿಂತನೆ ಮಾಡಿದ್ದೇನೆ. ಅದರಂತೆ ಮೊನ್ನೆ ಪತ್ರಕರ್ತರು ನನಗೆ ಹೇಳಿದರು, ಶಾಲೆಯಲ್ಲಿ ವಾಹನವನ್ನ ಲೈಸೆನ್ಸ್ ಪಡೆದಿರುವಂತಹ ಹುಡುಗರು ಅಡ್ಡ ಅಡ್ಡಾದಿಡ್ಡಿಯಾಗಿ ವಾಹನ ಚಲಾವಣೆ ಮಾಡ್ತಾರಂತೆ. ಈ ವಾಹನ ಚಲಾವಣೆ ಚಲಾವಣೆ ಮಾಡಲು ಕೆಲವೊಂದು ಸ್ಕೂಲ್ಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಚಾಲನಾ ತರಬೇತಿ ಅಥವಾ ಅವರಿಗೆ ಯಾವ ರೀತಿ ಚಾಲನೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಹಿರಿಯರ ಮತ್ತು ಮಾರ್ಗದರ್ಶನದಲ್ಲಿ ಅಲ್ಲಿ ಆ ಚಾಲನಾ ತರಬೇತಿ ಒಂದು ಶಿಬಿರಗಳನ್ನು ಏರ್ಪಡಿಸಲು ವಿಚಾರ ಮಾಡಿದ್ದೇನೆ. ಮತ್ತು ವ್ಯಕ್ತಿ ವಿಕಸನ ಶಿಬಿರಗಳನ್ನು ಒಂದು ಯೋಜನೆ ಮಾಡಿದ್ದೇನೆ. ಇನ್ನು ನಮ್ಮ ಹಿಂದಿನ ಅಧ್ಯಕ್ಷರಾದಂತಹ ಯೋಗಪ್ಪ ಸೌದಿಯವರ ನೇತೃತ್ವದಲ್ಲಿ ನಮ್ಮ ಸಿದ್ದು ಹುಲ್ಲಳ್ಳಿ ಸಾಹೇಬರ ಮಾರ್ಗದರ್ಶನದಲ್ಲಿ ರೋಟರಿ ಭವನವನ್ನ ನಾವು ನಿರ್ದ- ನಿರ್ಮಾಣ.
ರಾಜಶೇಖರ್ ಕೋವಳ್ಳಿ, ಜಮಖಂಡಿ ತಾಲೂಕಿನ ಆ, ಜಮಖಂಡಿ ಶಹರದ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡಿದ್ದು, ನಾನು ಬರುವ ಒಂದು ವರ್ಷದಲ್ಲಿ, ನನ್ನ ಅಧಿಕಾರ ಅವಧಿಯ ವರ್ಷದಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ B doctor B R Ambedkar ಅವರ ಒಂದು ಬಸ್ ನಿಲ್ದಾಣವನ್ನು ಸಿಗ್ನೇಚರ್ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಅಂತ ಒಂದು ಅದನ್ನು ಮಾಡ ಮಾಡೋ ಮಾಡಲು ಇಚ್ಛಿಸಿದ್ದು, ಅದರಂತೆ ಎರಡು ಗ್ರಾಮೀಣ ಪ್ರದೇಶಗಳಲ್ಲಿ ಎರಡು ಆರೋಗ್ಯ ಶಿಬಿರಗಳನ್ನು ಏರ್ಪಡಿ ಏರ್ಪಡಿಸಲು ನಾನು ವಿಚಾರ ಮಾಡಿದ್ದೇನೆ. ಅದಲ್ಲದೆ ರೈತರ ಕಬ್ಬಿಣದ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ಗಳನ್ನು ಅಳವಡಿಸುವುದು, ಕಬ್ಬಿಣದ ಟ್ರ್ಯಾಕ್ಟರ್ಗಳ ಡ್ರೈವರ್ಗಳಿಗೆ ಲೈಸೆನ್ಸನ್ನು ಕೊಡಿಸುವುದು ಹಾಗೂ ವ್ಯಕ್ತಿ ವಿಸ- ವಿಕಸನ ಶಿಬಿರಗಳನ್ನು ಮಾಡುವುದು ಹಾಗೂ ನಮ್ಮ ರೋಟರಿ ಭವನದಲ್ಲಿ ಅಡಿಗೆ ಕೋಣೆಯನ್ನು ನಿರ್ಮಿಸುವುದನ್ನು, ಇದಲ್ಲದೆ ಹಲವಾರು ಸ್ಕೂಲ್ ಒಂದು ದತ್ತು ಶ- ಶಾಲೆಯನ್ನು ಒಂದು ದತ್ತು ತೆಗೆದುಕೊಂಡಿದ್ದು, ಬನಶಂಕರಿ ಶಾಲೆಯನ್ನು, ಅದನ್ನು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸುವುದನ್ನು, ಈ ಇದರ ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನು ನಾನು ಹಮ್ಮಿಕೊಂಡಿದ್ದೇನೆ. ನಮಸ್ಕಾರಗಳು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.